Satan.
Praise the Lord. Hallelujah.
Come on, give the Lord a big hand for that.
ಇಲ್ಲಿ ಯೇಸು ಸ್ವಾಮಿ ತಮ್ಮ ಶಿಷ್ಯರಿಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ, ಅಷ್ಟು ಮಾತ್ರ ನಮಗೂ ಸಹ ಕಲಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇದು ಆದಿಕಾಂಡ 3ನೇ ಅಧ್ಯಾಯ ವಾಕ್ಯ 15ರಲ್ಲಿ ಹೇಳುವಂತಹ ಆ ವಾಕ್ಯವನ್ನ ಇದು ನಮ್ಮ ಮಧ್ಯದಲ್ಲಿ ತಿಳಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ.
Many a times
ಅಲ್ಲಿರುವಂತಹ ಆ ಆಕೆಯಿಂದ ಬಂದಂತಹ ವ್ಯಕ್ತಿಯು, ಆಕೆಯಿಂದ ಬಂದಂತಹ ಸಂತತಿಯು ಸೈತಾನನ ತಲೆಯನ್ನ ಜಜ್ಜುವನು ಎಂಬುದಾಗಿ ಅಲ್ಲಿ ವಾಕ್ಯ ಲಿಖಿತವಾಗಿದೆ. ಯಾವಾಗ ಆ ಸೈತಾನನ ತಲೆಯನ್ನು ನಾನು ಈಗ ಜಜ್ಜಲಿಕ್ಕೆ ಹೋಗುತ್ತಿರುವಂತಹ ನಿಮ್ಮ ಉದರಿಂದ ಬಂದಂತಹ ಆ ಬೀಜವಾಗಿದ್ದೇನೆ ನಾನು ಎಂಬುದಾಗಿ, ನೀನು ಆ ಸ್ತ್ರೀಯೇ, ಆದಿಕಾಂಡ 3ನೇ ಅಧ್ಯಾಯದಲ್ಲಿ ಹೇಳಿದಂತಹ ಆ ಸ್ತ್ರೀಯೇ ನೀನು ಎಂಬುದಾಗಿ ಇಲ್ಲಿ ಪ್ರಕಟಪಡಿಸ್ತಾ ಇದ್ದಾರೆ ಪ್ರಿಯರೇ. Praise the Lord.
can we give the Lord a big hand?
Hallelujah, hallelujah.
Many people believe that, see, Jesus is not respecting his mother.
ಅನೇಕ ವ್ಯಕ್ತಿಗಳು ನೋಡ್ತವೆ ಆ ವಾಕ್ಯನ ಓದುವಾಗ, ಇದು ಅನೇಕ ವ್ಯಕ್ತಿಗಳು ಈ ರೀತಿ ಸಂಶಯ ಬರ್ಬೋದು, ಎತ್ತಕ್ಕಾಗಿ ಯೇಸು ತನ್ನ ಸ್ವಂತ ತಾಯಿಗೂ ಸಹ ಗೌರವ ಕೊಡ್ತಾಳೆ ಎಂಬುದಾಗಿ.
He is calling his mother woman two times.
ಇದು ಅಲ್ಲಿ ನಾವು ನೋಡ್ತೇವೆ, ಎರಡು ಸಲ ತನ್ನ ಸ್ವಂತ ತಾಯಿಗೆ ಯೇಸು ಸ್ತ್ರೀಯೇ ಸ್ತ್ರೀಯೇ ಎಂಬುದಾಗಿ ಕರೀತಾರೆ.
He is calling his mother woman the first time in the wedding of Cana when he starts his ministry, and he calls his mother woman at the end of the ministry when he is on the cross about to give up his life. He is saying, this is the same woman, I am her seed, and I have crushed the head of Satan and I have defeated him on the cross. That's why he is calling his mother a woman.
ಈಗ ಅಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ಎರಡು ಸಲ ತನ್ನ ಸ್ವಂತ ತಾಯಿಗೆ ಸ್ತ್ರೀಯೇ ಎಂಬುದಾಗಿ ಕರೆದಿದ್ದಾರೆ. ಮೊದಲನೇದಾಗಿ ಇಲ್ಲಿ ಕಾನ ಮದುವೆಯಲ್ಲಿ, ಆ ಗಲೀಲಿಯದಲ್ಲಿ ನಡೆದಂತಹ ಕಾನ ಮದುವೆಯಲ್ಲಿ ನಾವು ನೋಡ್ತೇವೆ, ಅಲ್ಲಿ ತನ್ನ ಸೇವೆಯ ಕಾರ್ಯ ಪ್ರಾರಂಭವಾಗುವಂತಹ ಆ ಪ್ರಾರಂಭದಲ್ಲಿ ತನ್ನ ಸ್ವಂತ ತಾಯಿನ ಸ್ತ್ರೀಯೇ ಎಂಬುದಾಗಿ ಕರೆದರು. ಅಷ್ಟು ಮಾತ್ರ ಅಲ್ಲ, ಎರಡನೇದಾಗಿ ಶಿಲುಬೆಯಲ್ಲಿ ಸಂಪೂರ್ಣವಾಗಿ ಇಡೀ ಮಾನವ ಕುಲಕ್ಕಾಗಿ ಯಾವಾಗ ಪಾಪವನ್ನು ತನ್ನ ಶರೀರದ ಮೇಲೆ ಹಾಕೊಂಡು ಬಿಡುಗಡೆ ಕೊಡುವಂತಹ ಸಂದರ್ಭದಲ್ಲಿ ಸೈತಾನನ ತಲೆಯನ್ನ ನಾನು ಜಜ್ಜಲಿಕ್ಕೆ ಹೋಗ್ತಾ ಇದ್ದೇನೆ ಎಂಬುದಾಗಿ ಇದು ಆ ಕ್ಷಣದಲ್ಲೂ ಆಗ ತನ್ನ ಸ್ವಂತ ತಾಯಿನ ಕರೆದ್ರು ಹೆಂಗಸೆ ಸ್ತ್ರೀಯೇ ಎಂಬುದಾಗಿ. Praise the Lord.
Okay, let's come back to John chapter 2.
ಈಗ ನಾವು ಹಿಂದಿರುಗಿ ಬರೋಣ ಎರಡನೇ ಅಧ್ಯಾಯ, ಯೋಹಾನ ಶುಭ ಸಂದೇಶ ಎರಡನೇ ಅಧ್ಯಾಯಕ್ಕೆ.
And Jesus said to her, woman, what have I have to do with you? My hour has not yet come.
ಆಗ ಯೇಸು ಆಕೆಗೆ 2:4.
4, 4.
ಯೇಸು ಆಕೆಗೆ, ಸ್ತ್ರೀಯೇ ಸ್ತ್ರೀಯೇ, ನನ್ನ ಗೊಡವೆ ನಿನಗೆ ಯಾಕೆ? ನನ್ನ ಗಳಿಗೆಯು ಇನ್ನೂ ಬಂದಿಲ್ಲ ಅಂದನು.
And Mary said to Jesus,
ಆತನ ತಾಯಿಯು ಸೇವಕರಿಗೆ,
And Mary said to Jesus,
ಆಗ ಮರಿಯಳು ಸೇವಕರಿಗೆ ಹೇಳ್ತಾ ಇದ್ದಾಳೆ,
and Mary said to Jesus,
ಮೇರಿಯು ಯೇಸುವಿಗೆ ಹೇಳ್ತಾ ಇದ್ದಾರೆ.
my son, I took care of you.
ಇದು ಇಲ್ಲಿ ಹೇಳ್ತಾ ಇದ್ದಾರೆ ಯೇಸುವಿಗೆ, ನನ್ನ ಮಗನೇ,
I took care of you.
ನಾನು ನಿನ್ನನ್ನ ಸಂಪೂರ್ಣವಾಗಿ ಇದುವರೆಗೂ ನೋಡ್ಕೊಂಡಲ್ವಾ,
I looked after you.
ನಾನು ನಿನ್ನ ಹಿಂದೆನೇ ಓಡೋಡಿ ಬಂದು ನಿನ್ನನ್ನು ಕಾಪಾಡಿದ್ನಲ್ವಾ,
And you can't do such a small thing for me.
ಈಗ ನೀನು ನನಗೆ ಗೌರವನೇ ಕೊಡ್ತಾ ಇಲ್ಲವಲ್ವಾ, ಈ ರೀತಿ ದೊಡ್ಡ ಕಾರ್ಯ ಮಾಡ್ತಾ ಇದೆಯಲ್ವಾ.
And Mother Mary cried.
Mother ಮೇರಿ ಇಲ್ಲಿ ಸಂಪೂರ್ಣವಾಗಿ ಅಳ್ತಾ ಇದ್ದಾರೆ.
Then Jesus started to cry.
ಆ ಕ್ಷಣದಲ್ಲಿ ಅಲ್ಲಿ ಯೇಸು ಕೂಡ ಅಳ್ತಾ ಇದ್ದಾರೆ.
The disciples started to cry
ಅಲ್ಲಿ ಯೇಸುವಿನ ಜೊತೆಲಿದ್ದಂಥ ಶಿಷ್ಯರು ಕೂಡ ಅಳ್ತಾ ಇದ್ದಾರೆ,
because there was no wine.
ಯಾಕೆಂದ್ರೆ ಅಲ್ಲಿ ದ್ರಾಕ್ಷಾರಸ ಇಲ್ಲ ಎಂಬುದಾಗಿ.
They cried and cried.
ಅವರು ಅಳುತ್ತಾ ಅಳುತ್ತಾ
Then they called the intercession team to cry.
ಆ ಕ್ಷಣದಲ್ಲಿ ಮಧ್ಯಸ್ಥಿಕೆ ಪ್ರಾರ್ಥನಾ ತಂಡವನ್ನು ಸಹ ಅಳಿಲಿಕ್ಕಾಗಿ ಕರಿತಾ ಇದ್ದಾರೆ.
They called the parish priest to pray for them.
ಆ ಸಂದರ್ಭದಲ್ಲಿ ಆ ವಿಚಾರಣೆ ಗುರುಗಳನ್ನು ಸಹ ಕರೀತಾ ಇದ್ದಾರೆ ಪ್ರಾರ್ಥನೆ ಮಾಡ್ಲಿಕ್ಕಾಗಿ.
They all prayed and God saw their tears. <laughs>
ಆಗ ಎಲ್ಲರೂ ಸೇರಿ ಅವರು ದೇವ ನಮ್ಮ ಕಣ್ಣೀರನ್ನು ನೋಡಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
And after seeing their tears, God turned water into wine.
ಯಾವಾಗ ಇವರ ಕಣ್ಣೀರನ್ನು ನೋಡಿದಂತ ದೇವನು ಅದಾದ ನಂತರ ಆ ನೀರನ್ನ ದ್ರಾಕ್ಷಾರಸವಾಗಿ ಮಾಡಿದ್ರು.
Hallelujah.
Hallelujah.
Do we do that?
ನಾವು ಆ ರೀತಿ ಕಾರ್ಯ ಮಾಡ್ತಾ ಇದ್ದೇವಲ್ವಾ? ಇಲ್ವಾ?
How many times it has happened that you spoke to somebody and somebody refused to respond to you?
ಇದು ನೀವು ಯಾವುದಾದ್ರೂ ಒಂದು ಕಾರ್ಯವನ್ನ ಬೇರೆಯವರಿಗೆ ಹೇಳುವಾಗ ಅವರು ಈ ರೀತಿಯ ಒಂದು ಪ್ರತಿಕ್ರಿಯೆ ತೋರಿಸುವಾಗ ನೀವು ಯಾವ ಕಾರ್ಯ ಮಾಡ್ತೀರಿ?
Even though Jesus said, listen, mother, it's not my time. My time has not yet come. So don't ask me to do something because my hour has not come. She did not speak to him a single word after that.
ಈಗ ಇಲ್ಲಿ ಯೇಸುವಿಗೆ ಮರಿಯಳು ಈ ಕಾರ್ಯವನ್ನು ಮಾಡು ಎಂಬುದಾಗಿ ಹೇಳುವಾಗ ಅಲ್ಲಿ ಯೇಸು ಹೇಳ್ತಾರೆ, ಇನ್ನ ನನ್ನ ಗಳಿಗೆ ಬಂದಿಲ್ಲ, ನನ್ನ ಸಮಯ ಬಂದಿಲ್ಲ ಎಂಬುದಾಗಿ ಅದನ್ನ ಹೇಳಿದಂತಹ ನಿಮಿಷದಲ್ಲಿ ಅಲ್ಲಿ ಮರಿಯಳು ಯಾವ ಕಾರಣಕ್ಕೂ ಒಂದೇ ಒಂದು ಪದವನ್ನ ಬಾಯಿ ತೆಗೆದು ಅಲ್ಲಿ ಯೇಸುವಿಗೆ ಹೇಳಲಿಲ್ಲ.
Did Mary talk to Jesus after that?
ಈಗ ಅದಾದ ನಂತರ ಯೇಸುವಿನ ಜೊತೆಯಲ್ಲಿ ಮರಿಯಳು ಏನಾದ್ರು ಮಾತಾಡಿದ್ರಾ?
Come on, did Mother Mary speak to Jesus after that?
ಅಲ್ಲಿ ಪರಿಶುದ್ಧವಂತ ಆ ಮದರ್ ಮೇರಿ ಏನಾದ್ರು ಮಾತಾಡಿದ್ರಾ?
Did Mother Mary argue with Jesus? You have to do it, others have to do it.
ಅಲ್ಲಿ ಯೇಸು ಆ ಕ್ಷಣದಲ್ಲಿ ಯೇಸುವಿನ ತಾಯಿಯಲ್ಲಿ ನೀನು ಇದನ್ನು ಮಾಡ್ಲೇಬೇಕು, ಮಾಡ್ಲಿಲ್ಲ ಅಂದ್ರೆ ಸರಿ ಇಲ್ಲ ಎಂಬುದಾಗಿ ಏನಾದ್ರು ಅಲ್ಲಿ ಆವಾಜ್ ಹಾಕಿದ್ರ?
You don't do it, today I won't open the door when you come back home. No food for you.
ನೀನೇನಾದ್ರೂ ಈ ಕಾರ್ಯನ ಮಾಡ್ಲಿಲ್ವಾ, ನೀನು ಮನೆಗೆ ಹಿಂದಿರುಗಿ ಬರುವಾಗ ನಿನ್ಗೆ ಯಾವ ಕಾರಣಕ್ಕೂ ಬಾಗಿಲನ್ನು ತೆರೆಯೋದಿಲ್ಲ, ಅಷ್ಟು ಮಾತ್ರ ನಿನ್ಗೆ ಯಾವ್ದು ಊಟಕ್ಕೆ ಕೊಡೋದಿಲ್ಲ ಎಂಬುದಾಗಿ ಏನಾದ್ರು ಹೇಳಿದ್ರಾ?
Did she speak to him again?
She did not speak to him, but she went to the servants and said, do whatever my son tells you to do.
ಈಗ ಅಲ್ಲಿ ನಾವು ನೋಡ್ತೇವೆ, ಹಿಂತಿರುಗಿ ಯಾವ ಕಾರಣಕ್ಕೂ ತನ್ನ ಮಗನ ಅಂತ ಯೇಸುವಿಗೆ ಏನನ್ನೂ ಸಹ ನುಡಿಲಿಲ್ಲ. ಆ ಅದೇ ಕ್ಷಣದಲ್ಲಿ ಪರಿಶುದ್ಧವಂತ ಕನಿಕೆ ಅಂತ ಮದರ್ ಮೇರಿ ಹೋಗಿ ಅಲ್ಲಿದ್ದ ಸೇವಕರಿಗೆ ಹೇಳ್ತಾಳೆ, ಹೋಗಿ ನನ್ನ ಮಗನು ಏನನ್ನ ಹೇಳ್ತಾನೋ ಅದನ್ನು ನೀವು ಮಾಡಿ ಎಂಬುದಾಗಿ.
We all love Mother Mary.
ನಾವೆಲ್ಲರೂ ಸಹ ಪರಿಶುದ್ಧವಂತ ಕನಿಕೆ ಮದರ್ ಮೇರಿಯನ್ನ ಪ್ರೀತಿಸ್ತಿದ್ದೇವೆ.
<laughs> We all love to put candles and garlands on her.
ನಾವೆಲ್ಲರೂ ಸಹ ಆ ಮದರ್ ಮೇರಿನ ಸಂಪೂರ್ಣ ಪ್ರೀತಿ ಮಾಡ್ತದೆ ಎಂಬುದಾಗಿ ಕ್ಯಾಂಡಲ್ ಹಚ್ಚಿ ಅವ್ರಿಗೆ ಹೂನಾರ ಎಲ್ಲ ಆಗ್ತಾ ಇದ್ದಾವೆ.
And Mother Mary said, go and bring some candles and garlands. I will tell my son to turn water into wine.
ಯಾಕಂದ್ರೆ ಇಲ್ಲಿ ಮದರ್ ಮೇರಿ ಹೇಳ್ತಾ ಇದ್ದಾರೆ, ನೀನು ಹೋಗಿ ಎರಡು ಕ್ಯಾಂಡ್ಲು ಒಂದು ಹೂನಾರನ್ನು ತಂದು ಹಾಕು, ಆಗ ನನ್ನ ಮಗನಿಗೆ ಹೇಳ್ತಾನೆ ಇದು ಈ ನೀರನ್ನ ದ್ರಾಕ್ಷಾರಸವಾಗಿ ಮಾರ್ಪಡಿಸಿ ಎಂಬುದಾಗಿ.
Sariya, Apadiya, Ama, Ramba Hama.
ಹೌದಾ? ಅಪ್ಪಡಿಯಾ? ಆಮಾ ರುಂಬ ಹಾಮ.
Did she do anything?
ಅಲ್ಲಿ ಈ ರೀತಿಯ ಯಾವ್ದಾದ್ರು ಕಾರ್ಯವನ್ನು ಮಾಡಿದ್ರಲ್ಲಿ
She only said, do whatever my son tells you to do.
ಅಲ್ಲಿ ನಾವು ನೋಡ್ತೇವೆ, ಆ ಮರಿಯಳು ಹೇಳಿದಂಥ ಕಾರ್ಯವನ್ನ, ನನ್ನ ಮಗನು ಯಾವ ಕಾರ್ಯನ ಮಾಡು ಎಂಬುದಾಗಿ ಹೇಳ್ತಾರೋ ಅದನ್ನ ಮಾತ್ರ ಮಾಡು.
I want to say rosary,
ನನಗೆ ರೋಸರಿ ಜಪಸರನ್ನು ಮಾಡಬೇಕೆಂಬುದಾಗಿ ಇಷ್ಟಪಿದೆ,
but I don't want to do what he tells me to do.
ಆದರೆ ನಾನು ರೋಸರಿಯನ್ನು ಜಪಸರನ್ನು ಮಾಡಬೇಕೆಂಬುದಾಗಿ ಆಸೆ,
What he tells me to do.
ಆದರೆ ನಾನು ರೋಸರಿಯನ್ನು ಜಪಸರನ್ನು ಮಾಡಬೇಕೆಂಬುದಾಗಿ ಆಸೆ ಇದೆ, ಜಪಸರನ್ನು ಮಾಡ್ತಾ ಇದ್ದಾನೆ. ಆದರೆ ಅವರ ಮಗ ಹೇಳಿದಂಥ ಕಾರ್ಯವನ್ನ, ಅವರು ಹೇಳಿದಂಥ ಮದರ್ ಮೇರಿ ಹೇಳಿದಂಥ ಕಾರ್ಯವನ್ನ ಮಾಡ್ಲಿಕ್ಕೆ ಇಷ್ಟಪಡಲ್ಲ.
Don't tell me to do that. Only I'll say the rosary.
ಇದು ಅವ್ರು ಏನ್ ಹೇಳಿದ್ರು ಅದನ್ನ ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ.
No, I will say 10 rosaries, but don't tell me to go and forgive that person. Huh? I don't want. Don't tell me to love that person. No, no.
ನಾನು 10 ಸರಿ ಬೇಕಾದ್ರೆ ರೋಸರಿ ಜಪಸರ ಮಾಡೋ ಎಂಬುದಾಗಿ ಹೇಳಿದ್ರೆ ಬೇಕಾದ್ರೆ ಮಾಡ್ತಾನೆ, ಆದ್ರೆ ಆ ವ್ಯಕ್ತಿನ ಕ್ಷಮಿಸಿ ಎಂಬುದಾಗಿ ಹೇಳುವಾಗ ನಾನು ಕ್ಷಮಿಸ್ಲಿಕ್ಕೆ ಆಗಲ್ಲ.
Hallelujah.
Hallelujah.
Mother Mary, <laughs> Mother Mary. She's saying, do what my son tells you to do.
ಮರಿಯಳು ಹೇಳ್ತಾ ಇದಾರೆ, ಮದರ್ ಮೇರಿ ಹೇಳ್ತಾ ಇದಾರೆ, ನನ್ನ ಮಗನು ಹೇಳಿದಂತೆ ಮಾಡಿ,
ನನ್ನ ಮಗನ ಹೇಳ್ತಿ do.
ನನ್ನ ಮಗನು ಹೇಳಿದಂತೆ ಮಾಡು ಮಾಡು.
ಮಾಡು. ನನ್ನ ಮಗ ಸೈತಾನ್ ಹೇಳುವೇನೆ ನನ್ನ ಮಗ.
ಸೈತಾನು ಹೇಳಿದಂತೆ ಮಾಡು ಎಂಬುದಾಗಿ ಹೇಳ್ತಲ್ಲ, ನನ್ನ ಮಗನು ಹೇಳಿದಂತೆ ಮಾಡು.
If you do not forgive, who is Elu?
ಈಗ ನೀವೇನಾದ್ರೂ ಯಾವ ವ್ಯಕ್ತಿಗೆ ಕ್ಷಮೆಯನ್ನ ಕೊಡ್ಲಿಲ್ಲ ಅಂದ್ರೆ ನೀವು ಯಾರ ಮಾತನ್ನ ಕೇಳಿ ಕೆಲಸ ಮಾಡ್ತಾ ಇದ್ದೀರಿ?
Ah, but I'm saying the rosary, no.
ಆದ್ರೂ ನಾನು ಜಪ್ಸರ ಮಾಡ್ತಾ ಇದ್ದೀನಲ್ವಾ,
Instead of one, I'm saying now 10.
ನಾನು ಒಂದ್ರ ಜಪ್ಸರ ಮಾಡೋದ್ರ ಬದಲು 10 ಜಪ್ಸರ ಮಾಡ್ತಾ ಇದ್ದಾನೆ.
And I gave one box of candles.
ಈಗ ನಾನು ಒಂದು ಬಾಕ್ಸ್ ಆ ಮೇಣದ ಬತ್ತಿನ ಉರಿಸ್ತಾ ಇದ್ದಾನೆ.
Sariya.
ಸರಿಯಾ?
Sariya.
She's saying even today, do whatever my son tells you to do.
ಆದರೂ ಇವತ್ತು ಕೂಡ ಅದೇ ಮದರ್ ಮೇರಿ ಹೇಳ್ತಾ ಇದ್ದಾರೆ, ನನ್ನ ಮಗನು ಹೇಳಿದಂತೆ ಮಾಡಿ ಎಂಬುದಾಗಿ.
Praise the Lord.
Praise the Lord.
Hallelujah.
Hallelujah, hallelujah.
Hallelujah. Now, Mother Mary, can you just come here? Let's say he's Jesus.
ಈಗ ನೋಡೋಣ, ಈಗ ಇವರು ಯೇಸು ಆಗಿದ್ದಾರೆ.
Praise the Lord.
Praise the Lord.
And I am Mother Mary.
ಈಗ ಇವರು ತಾಯಿ ಮರಿಯಳೆ ಆಗಿದ್ದಾರೆ.
I'm telling my son, please, the wine is over, please do something. And he's saying, my hour has not yet come.
ಈಗ ಇಲ್ಲಿ ಈ ತಾಯಿ ಮರಿಯಳು ತನ್ನ ಮಗನಲ್ಲಿ ಹೇಳ್ತಾ ಇದ್ದಾರೆ, ಯೇಸುವಿನಲ್ಲಿ, ಮಗನೇ ಇಲ್ಲಿ ದ್ರಾಕ್ಷರಸ ಮುಗಿದೋಗಿದೆ, ಏನಾದರೂ ಒಂದು ಕಾರ್ಯವನ್ನು ಮಾಡು ಎಂಬುದಾಗಿ. ಆಗ ಯೇಸು ಹೇಳ್ತಾ ಇದ್ದಾರೆ, ಇನ್ನ ನನ್ನ ಸಮಯ ಬಂದಿಲ್ಲ,
What I got to do?
ನಾನೇನ್ ಮಾಡ್ಲಿ?
So, is Mother Mary arguing with him? Is Mother Mary doing that?
ಈಗ ಅಲ್ಲಿ ಆ ಮಾತನ್ನು ಕೇಳಿದ ತಕ್ಷಣ ತಾಯಿ ಮರಿಯಳು ಈ ರೀತಿ ಏನಾದ್ರು ಕೈಗೆ ಮುಗಿದ್ರ, ಕಾಲಿಗೆ ಹಿಡಿದ್ರ, ಇದು ಮಾಡ್ಬಿಡಪ್ಪ ಎಂಬುದಾಗಿ.
She's not even looking at him. She's going and telling the servant, listen, whatever he tells you to do, just do it, okay? Hey, just do it, do it, do it, do it.
ಆದ್ರೆ ಯಾವ ಕಾರಣಕ್ಕೂ ಅಲ್ಲಿ ಒಂದಕ್ಷರವನ್ನ ಯೇಸುವಿನ ಬಳಿಯಲ್ಲಿ ಮಾತಾಡ್ಲಿಲ್ಲ, ತನ್ನ ಮಗನ ಬಳಿಯಲ್ಲಿ ಮಾತಾಡ್ಲಿಲ್ಲ. ಅದೇ ಕ್ಷಣ ತಿರುಗಿ ತನ್ನ ಜೊತೆಲಿದ್ದಂತ ಶಿಷ್ಯರಿಗೆ ಹೇಳ್ತಾ ಇದಾರೆ, ನನ್ನ ಮಗನು ಏನನ್ನ ಹೇಳ್ತಾನೋ ಅದನ್ನ ಮಾಡು ಎಂಬುದಾಗಿ.
Now Jesus comes to the servant.
ಆಗ ಈಗ ಯೇಸು ಶಿಷ್ಯರ ಬಳಿಯಲ್ಲಿ ಬರ್ತಾ ಇದಾರೆ, ಸೇವಕರ ಬಳಿಯಲ್ಲಿ ಬರ್ತಾ ಇದಾರೆ.
Shishyanai, servant, servant. Hallelujah.
Hallelujah.
What did my mother tell you?
ಆಗ ಯೇಸು ಅಲ್ಲಿ ಬಂದು ಕೇಳ್ತಾರೆ, ನನ್ನ ತಾಯಿ ಏನಂತ ಹೇಳಿದ್ರು?
Did he ask anything? Hello, did he ask anything? Did the servant ask him anything?
ಈಗ ಅಲ್ಲಿ ಯೇಸು ಬಂದು ಏನಾದ್ರು ಶಿಷ್ಯರ ಬಳಿ, ಇದು ಸೇವಕರ ಬಳಿಯಲ್ಲಿ ಏನೋ ಕೇಳಿದ್ರ, ನನ್ನ ತಾಯಿ ಏನ್ ಹೇಳಿದ್ರು? ಅಥವಾ ನಾವು ಇಲ್ಲಿ ಸೇವಕರು ಹೋಗಿ ಯೇಸುವಿನ ಬಳಿಯಲ್ಲಿ ಏನಾದ್ರು ಕೇಳಿದ್ವಾ?
Listen what he says. There were set there 6 water pots of stone after the manner of the purifying of the Jews, containing 2 or 3 firkins apiece. Jesus said to them, fill the water pots with water, and they filled them up to the brim. Now I'll act like Jesus. Hey, can I act like Jesus?
<laughs>
Okay, read it, read it.
ಇಲ್ಲಿ ಯಹೂದ್ಯರ ಶುದ್ಧಾಚಾರ ಪದ್ಧತಿಯಂತೆ 6 ಕಲ್ಲು ಬಾನೆಗಳಲ್ಲಿ 6 ಕಲ್ಲು ಬಾನೆಗಳನ್ನು ಅಲ್ಲಿ ಇಟ್ಟಿದ್ರು. ಅವು ಒಂದೊಂದು 2-3 ಕೊಡ ನೀರು ಹಿಡಿಯುವಷ್ಟು ದೊಡ್ಡದಾಗಿದ್ದವು.
ಯೇಸು ಸ್ವಾಮಿ ಸೇವಕರಿಗೆ ಈ ರೀತಿ ಹೇಳಿದ್ರು.
Yesu Swami Sevak.
ಯೇಸು ಸ್ವಾಮಿ ಸೇವಕರಿಗೆ ಈ ರೀತಿ ಹೇಳಿದ್ರು, ಆ ಬಾನೆಗಳಲ್ಲಿ ನೀರು ತುಂಬಿರಿ ಎಂದು ಹೇಳಿದರು. ಅವು ಕಂಠದವರೆಗೆ ಅವರು ತುಂಬಿದರು.
Fill the water pot with water.
ಈಗ ಇವರು ಹೇಳ್ತಾ ಇದ್ದಾರೆ ಆ ಬಾನೆಗಳಲ್ಲಿ ನೀರನ್ನು ತುಂಬಿರಿ ಎಂಬುದಾಗಿ.
Jesus, the servant is saying, Jesus, we don't want water, we want wine, not water.
ಈಗ ಇಲ್ಲಿ ಸೇವಕರ ನಾನು ಹೇಳ್ತಾ ಇದ್ದೇನೆ ಇವ್ರ ಹತ್ರ, ಇದು ಜೀಸಸ್ ಯೇಸುವೆ ನಮಗೆ ನೀರು ಬೇಡ, ನಮಗೆ ದ್ರಾಕ್ಷಾರಸ ಬೇಕು ಎಂಬುದಾಗಿ.
Did they ask anything?
ಆ ರೀತಿ ಏನಾದ್ರು ಕೇಳಿದ್ರಲ್ಲಿ?
Hello, did they ask anything?
ಆ ರೀತಿ ಸೇವಕರೇನಾದ್ರೂ ಯೇಸುವಿನ ಬಳಿಯಲ್ಲಿ ಕೇಳಿದ್ರ?
Did Jesus say, don't worry, the water will turn into wine?
ಆ ಕ್ಷಣದಲ್ಲಿ ಯೇಸು ಏನಾದ್ರು ಅಲ್ಲಿ ಒಂದು ಮ್ಯಾಜಿಕ್ ಮಾಡಿದ್ರ ಬೂ ವಾ ಎಂಬುದಾಗಿ?
Hallelujah.
Hallelujah,
Are you settled? From there you came there, from there you came there, from there you came there, from there you'll come here, from here you'll come here. Finish? Sariya? Okay. Hallelujah.
Hallelujah.
Hallelujah. Please understand, Jesus went and spoke to the servant. The moment he spoke to the servant, he started his